ಆಯ್ತು.
ಇದು ಡ್ರೈನ್ ವಾಷರು. ಇದು blockage ಏನಾದರೂ ಆಗಿದ್ರೆ ಅದನ್ನ ಕ್ಲಿಯರ್ ಮಾಡಿಕೊಡುತ್ತೆ. ಇದನ್ನ ಯೂಸ್ ಮಾಡಿ. ಈ ಆ್ಯಸಿಡ್ ಅಂಥದ್ದನ್ನೆಲ್ಲ ಯೂಸ್ ಮಾಡಬೇಡಿ.
PVC 3 ಪೈಪು 3/4 ಇಂಚು ಕೋಲ್ಡ್ ವಾಟ್ರು
ನೋಡಿ, ಇದು ಡ್ರೈನ್ ಕ್ಲಿಯರ್. ಇದೇ ರೀತಿ ಅದನ್ನ ಹಾಕಿ ಒಂದು ಸ್ವಲ್ಪ ಇದನ್ನೇ ಹೆಚ್ಚಿಗೆ ಯೂಸ್ ಮಾಡಿ.
ಪೈಪ್ 3 ಲೆಂತು.
ಇನ್ನೊಂದು 5 ಸೆಟ್, ಇನ್ನೊಂದು 4 ಸೆಟ್.
ಏನೇ ಕಸ ಕಟ್ಟಿದ್ರು ಪೈಪಲ್ಲಿ ಇದು ಕ್ಲೀನ್ ಮಾಡುತ್ತೆ, ನೊರೆ ಹೆಂಗೆ ಬರುತ್ತೆ.
ಟಿ ಒಂದು 3.
ಇದು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ಬೇರೆ ಒಂದು ವಿಡಿಯೋ ಮಾಡಾಕ್ತೀನಿ. ಈಗ
ಟಿ 3 ಮತ್ತು ಕಾಲರ್ ಒಂದು 6.
ಈ ಡ್ರೈನ್ ಕ್ಲಿಯರ್ ಪ್ಯಾಕೆಟ್ನ ನೋಡಿ ಯಾವ ಥರ ಇದೆ ಅನ್ನೋದು. ನೋಡಿ, ಅದರದ್ದು ರೇಟು MRP ಎಲ್ಲ ಇದೆ ನೋಡಿ,
ಬ್ರಾಸ್ FT 2 2
ಕಾಣ್ತಾ ಇದೆ ಅಲ್ವಾ?
ಎಲ್ಬೋ ಇಲ್ಲ ಅಲ್ಲ, ಎಲ್ಬೋ ಒಂದು 4.
ಇದನ್ನ ನೆಕ್ಸ್ಟ್ ಯೂಸ್ ಮಾಡೋದು ನಿಮಗೆ ಹಾಕಿ ತೋರಿಸ್ತೀನಿ ಯಾವ ಥರ ಏನು ಮಾಡಬೇಕು ಅನ್ನೋದು.
ಡಬ್ಬ ಗಮ್ಮು.
PVC gum.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಮತ್ತೆ ಒಂದು ವಾಷಿಂಗ್ ಮಿಷಿನಲ್ಲಿ ಒಂದು ಅಕ್ವಾಗಾರ್ಡ್ನಲ್ಲಿ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಿಮ್ಮ ಬಾರಿ ಎಲ್ಲ ಹೋಗ್ಬಿಟ್ಟು ಅದು ಏನು ಮಾಡಲಿ.
ಇನ್ನೊಂದು 5.
ನೋಡಿ ಸಾಕು,
5 ಸೆಟ್.
ಒಂದು
ಮಬ್ಬು ಕಾಣ್ತಾ ಇದೆ,
ಇದಕ್ಕೆ
ಅಕ್ವಾಗಾರ್ಡ್ನಲ್ಲಿ
ಕ್ಲಿಯರ್ ಇದೆ.
ಸೇರಿಸ್ಬೋದಾ? ಇಲ್ಲ, ಈಗ ಸೇರ್ಸಕ್ಕಾಗಲ್ಲ. ಬೇರೆ
ಒಂದು, ಮತ್ತು ವಾಷಿಂಗ್ ಮಿಷಿನಲ್ಲಿ, ಮತ್ತು ಕ್ಲ್ಯಾಂಪು ಒಂದು 10.
Thank you for watching my channel.
ಆಣೆ
Like ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಆಗಿ,
ಕ್ಲ್ಯಾಂಪ್ ಒಂದು 10.
ಕೊಟ್ಬಿಡು, ನಾವು ಹೋಗ್ತೀವಿ.
ಬೆಲ್ ಐಕನ್ನ ಆಲ್ ಮಾಡಿ ಇಡಿ.
ಮತ್ತು
ಮತ್ತು ಅದಕ್ಕೆ ಆಣೆ ಕೊಡು.
Thank you for watching.
ಮೇಲು 5.
ಕಿತ್ತೂರ.
ಹಾಂ.
ಇದಕ್ಕೇನು
ಬ್ಯಾಕ್ ಸೈಡ್ ಬಿಟ್ಕೊಡ್ತೀನಿ.
ಬೇಡ, ಅಲ್ಲೊಂದು ಬರೆಯುತ್ತೆ.
ಇನ್ನೊಂದು ಬರೀಬೇಕಾ?
ಹ್ಞೂ.